ಏ ಬಾಗ್ಲ ತೆಗಿಯ, ಯಾಕೆ ಬಾಗ್ಲ ತೆಗಿಯಲ್ಲಾಗಿ?
ಹ್ಮ್ ಹ್ಮ್
ಯಾಕಾಗತ್ತಿ?
ಆ ಮನಿ ನಮ್ಮ ಮನಿ ಓನರ್ ಬಂದು ಬರೀ ನನಗ್ ಬಾಗ್ಲ ಬಡೋದು, ಏನ್ ಮಾಡಕತ್ತೀರಿ, ಯಾರ್ ಬಂದಾರ ನಿಮ್ ಮನಿಗೆ ಅಂತ ಜಗಳ ಮಾಡ್ತಿರ್ತಾನ ಬಂದ್ ಬಂದು.
ಯಾಕೆ ಬಾಗ್ಲ ಬಿಡಿತಾನವ?
ಕೇಳ ಅವನಿಗೆ
ಬಾಡಿಗೆ ಐವತ್ ಸಾವಿರ ರೂಪಾಯಿ ಅಡ್ವಾನ್ಸ್ ಕೊಟ್ಟಿನಿ, ಮೂರ್ ಸಾವಿರ ರೂಪಾಯಿ ತಿಂಗಳ ತುಂಬ್ತೀನಿ. ಯಾಕೆ ಬಾಡ ಬಾಗ್ಲ ಬಿಡಿತಾನವ?
ಯಾಕ್ ಬಿಡ್ತಾನ ಕೇಳೋಗ ಅವನಿಗೆ.
ಈಗ ಡ್ರೈವರ ಇಲ್ಲೇ ಕುಂದ್ರು, ಒಂದ್ ಐದು ನಿಮಿಷ ನನ್ನ ಕೆಲ್ಸ ಅದ, ಸ್ವಲ್ಪ ಹೋಗಿ ಬರ್ತೀನಿ. ಮತ್ತೆ ನಿಮ್ಮ ಮ್ಯಾಲ ಬರಕ್ ಹೋಗ್ಬೇಡ. ಇಲ್ಲೇ ಏನಾದ ಚಾ ಹೋಟೆಲ್ ಚಾ ಕುಡ್ಕೊ ಕುಂದ್ರ, ಹೋಗಿ ಬರ್ಲಾ? ಪ್ರೀತಿ,
ಯಾರು
ಏ ನಾನೇ ಅದೀನಿ.
ಆವಾಜ್ ಮಾಡ್ಬೇಡ್ರಿ, ಮ್ಯಾಲ ಮನಿ ಮಾಲಕರದಾರ, ಚಪ್ಲಿ ಬಿ ಒಳಗ್ ತಗೊಂಬರ್ರಿ.
ಹೌದಾ? ಬಾಗ್ಲ ಮುಚ್ಚಿನ ಪುಂಡಿ ತೆಗಾಕತ್ತಲ್ಲ
ಹಾಕು.
ಬೇಬಿ. ಮತ್ತ ಎಲ್ಲ ನಿನ್ ಗಂಡ
ಹೇಳ್ ಬೇಬಿ. ನನ್ ಗಂಡ ಹೊರಗೆ ಹೋಗ್ಯಾನ ಈಗ.
ಚೊಕ್ಕ ಸೆಟ್ ಹೋಗ್ಯಾನ?
ಹ್ಮ್
ಆ ಪುಡ್ಡನ್ ಏನ್ ನೋಡಿ ಮದಿ ಮಾಡ್ಕೊಂಡಿದಿ? ಒಂದು ಹಂದ ಇಲ್ಲ ಚಂದ ಇಲ್ಲ ಕಪ್ರ ಇದ್ದಂಗನ ಹೆಂಗರೆ ಮದಿ ಮಾಡ್ಕೊಂಡು ಗೊತ್ತಿಲ್ಲ ನಿನ್ಗೆ?
ಅದ್ ಏನ್ ಮಾಡಿ ನಮ್ಮ ಅಪ್ಪ ಮಾಡಿದ್ದದೆಲ್ಲ, ನಾ ಅಂತೂ ಪಸಂದ್ ಮಾಡಿ ಮದ್ವೆ ಆಗಿಲ್ಲ ಅವನಿಗೆ.
ಬಾಯಿಗಿಲ್ಲ. ಹಾ, ಹಾಯಾಗಿ ಕುಳಿತಿರು ನೀನು ರಾಣಿಯ ಹಾಗೆ ಮಹಾರಾಣಿಯ ಹಾಗೆ.
ಹೌದು ನೀ ನನಗ್
ಹಿಂಗ ಬೇಬಿ ಹಿಂಗಿರ್ಬೇಕು ಹುಡುಗಿದ್ರ.
ಹೌದು ನನಗ್ ಫೋನ್ ಮಾಡ್ಲಾರ್ಸಿ ನೀ ಹೆಂಗ್ ಬಂದಿ?
ಹ್ಮ್ ಏನ್ ಮಾಡೋದು, ಕುಂತರು ನಿಂತರು ನಿದ್ದೆ ಇಲ್ಲ. ಕುಂತ್ರ ನಿಂತ್ರ ಎಲ್ಲ ಕನಸ್ನ್ಯಾಗ ಮನಸ್ನ್ಯಾಗ ನೀನೇ ಬರ್ತಿದ್ ಬಂಗಾರಿ.
ಹೌದು ಏ ಮತ್ತ ನನ್ ಗಂಡ ಬಂದ್ರ ಹೆಂಗ್ ಮಾಡೋದು?
ಹ್ಮ್ ಕಾರ್ ತಗೊಂಡ್ ಬಂದಿನ,
ನಿನ್ ಫೋನ್ ಮಾಡ್ಲಾರ್ಸಿ ಬಂದ್ರ?
ಬರ್ತಾನೇನವ?
ಹ್ಞೂ ಮತ್ತ ಕೆಲ್ಸ ಅಂತ ಹೊರಗ್ ಹೋಗ್ಯಾನ, ಬಂದಂದ್ರ
ಐದು ನಿಮಿಷನ್ಯಾಗ ಹೋಗಿ ಬರ್ತೇನೆ ವಾಪಸ. ಕಾರ್ ತೊಗೊಂಡ್ ಬಂದೇನಿ, ಡ್ರೈವರ್ ಅಲ್ಲೇ ಕುಂದ್ರ ಅಂತ ಹೇಳೀನಿ.
ಕಾರ್ ತಗೊಂಬಂದಿದಿ?
ಕಾರ್ ತೊಗೊಂಬಂದಿನಿ.
ಏ ಮತ್ ನನಗೆ ಯಾವಾಗ ತಿರುಗಾಡಿಸ್ತೆ ಕಾರ್ದಾಗ?
ಏ ಬಾರೋ ಬಂಗಾರ, ನಿನ್ಸಲಿಗೆ ಕಾರ್ ತಂದಿನಿ ಬಾ ಹೋಗಮಲ್ಲ, ಮಜಾ ಮಾಡಕ್ ಹೋಗಮ್ಮ ನಡಿ ಎಲ್ಲಿ ಅಂತಿಲ್ಲ.
ಯಾವಾಗ ಕರ್ಕೊಂಡು ಹೋಗ್ತಿ?
ಮತ್ತೆ ಏನ್ ಮಾಡಿದ ಕಪ್ರೆ ಒಂದು ಹಿಂದಿನ ಬೆನ್ನತ್ತಿ ಬರ್ತಲ್ಲ, ನೀನ್ ಹಿಂದೆ ಕಾಯ್ತದಲ್ಲ ಎಕ್ಕಡು ಆದ್ರ ಕಡೆ.
ಏ ಅವ್ನ್ ಅವ್ನ್ ಚಿಂತೆ ಬಿಡು ನೀ, ಅವ್ನಿಗೆ ಏನೋ ಒಂದ್ ಸುಳ್ಳು ಹೇಳ್ಕೆ ಬರ್ತೀನಿ ನನ್ ಗಂಡಗ. ನೀ ಯಾವಾಗ ಕರ್ಕೊಂಡು ಹೋಗ್ತಿ ಅದನ್ನ ಹೇಳು.
ಅವ್ನ ಕಣ್ಣು ತಪ್ಪಿಸಿ ಬರೋಕ್ ನೋಡು, ಅವ್ನ ಕಣ್ಣು ತಪ್ಪಿಸಿ ಬರ್ತಿ.
ಕಣ್ ತಪ್ಪಿಸೇ ಬರ್ತೀನಿ.
ಹ್ಞೂ ಸರಿ, ನಾಳೆ ಸಂಡೇ ಹೋಗಮ್ಮ.
ಹಾ, ಅವ್ನ್ ಕಣ್ಣು ತಪ್ಪಿಸೇ ಬರ್ತೀನಿ. ಸಂಡವನ ನಿಜವಾಗ್ಲು ಪ್ರಮೇಶ ಕರ್ಕೊಂಡು ಹೋಗ್ತಿಲ್ಲ?
ಹ್ಞೂ ಸಂಡೇ ಹೋಗಮ್ಮ, ನಿಜವಾಗ್ಲೂ ಹೋಗಮ್ಮ. ಓಕೆ ಡಾರ್ ಓಕೆ ಡಾರ್ಲಿಂಗ್. ಸರಿ, ನಾನು ನಿನ್ಗೋಸ್ಕರ ಏನು ತಂದಿನಿ ಗೊತ್ತು?
ಹ್ಮ್ ಏನ್ ತಗೊಂಬಂದಿ?
ಗೆಸ್ಟ್ ಮಾಡಿ ನೋಡೋ ನೀನೇ, ಏನು ತಂದಿನಿ ಹೇಳು?
ನಂಗೇನ್ ಗೊತ್ತಾಗ್ಬೇಕು?
ಗೆಸ್ಟ್ ಮಾಡಿ ಬಂಗಾರಿ.
ಹ್ಮ್ ಕೊಳ್ಳನ್ ತಗೊಂಬಂದಿರ್ಬೇಕಲ್ಲ?
ಒಳ್ಳಂದಲ್ಲ,
ಹ್ಮ್
ಗುಲಾಬಿ ಹೂವು ತಂದಿನಿ ಬಂಗಾರಿ ನಿನಗೋಸ್ಕರ.
ಶಿವ್ವಾ, ಗುಲಾಬಿ ಅಂದ್ರ ನಂಗೆ ಬಾಳ ಇಷ್ಟ.
ಈ ಗುಲಾಬಿಯು ನಿನಗಾಗಿ, ಇದು ಚೆಲ್ಲಿದ ಪರಿಮಳ ನಿನಗಾಗಿ, ಈ ಹೂವಿನಂದ ಕೇಳೇ ಪ್ರೇಯಸಿ.
ನನ್ ಸಲ ಅಂತಂದಿ
ನಾನೇ ಮುಡಿಸ್ತೀನಿ ಬಂಗಾರಿ, ನಾನೇ ಮುಡಿಸ್ಲಿ.
ನೀ ಮುಡಿಸ್ತೆ?
ಹ್ಞೂ ಈ ಕಡೆ ಸರಿ ಸ್ವಲ್ಪ.
ಹ್ಮ್
ಏ
ಪಟ್ನೆ ಮುಡ್ಸ್. ನನ್ ಗಂಡಗಿನ್ ಬರಂಗದಾನ.
ಇದು ಯಾರು ತಂದಾರ? ಅವ ಕಪ್ರ ತಂದಾನ.
ನನ್ ಗಂಡ ಹಾಕ್ಯಾನ ಇತ್ತಂದ್. ಹ್ಮ್
ಏನು ಟೇಸ್ಟೇ ಇಲ್ಲ ಇಂಥ ಗುಲಾಬಿ ಹೂವು ತರೋಕೆ ನೋಡು. ಹಾಂ ನಿಂದ್ರ ಬಂಗಾರಿ ನೋಡಿ ನಿನಗೋಸ್ಕರ.
ಎಷ್ಟ್ ತಗೊಂಬಂದಿ? ಎರಡನ?
ಏ ನಿನಗೋಸ್ಕರ ಐತೆ ತಂದೇನು ಬಂಗಾರಿನಾ ನೋಡು. ಹಾಂ
ಎಲ್ಲ ಹಾಕ್ಬೇಡ. ನನ್ ಗಂಡ ಕೇಳ್ದಂದ್ರ ಏನ್ ಹೇಳ್ಬೇಕು ಅವನಿಗೆ?
ಏ ಇಲ್ಲೇ ಮನೆ ಹತ್ರ ಮಾರಕ್ಕೆ ಬಂದಿರೋ ತೊಗೊಂಡೆ ಅಂತ ಹೇಳು. ನಾವು ಏನಷ್ಟು ಇದು ಮಾಡ್ತಾನೆ, ಶಾಣೆ ಅದಾನ ಬಂಗಾರಿ ಅವೇನು. ಹಾಂ ಹಾಂ ನೋಡು ಈಗ ಎಷ್ಟು ಚಂದ ಕಾಣ್ತ ನನ್ನ ಮಾರಾಣಿ.
ಎಲ್ಲ ಹಾಕ್ದೇನ್?
ಮತ್ತು ಬಂಗಾರಿ ಅದ್ರ ನಿನ್ನ ಗಂಡ ಬೇರೆ ಬರ್ತಾನ ಜಲ್ದಿ ನಡಿ ಹೋಗಮ್ಮ.
ಹಂಗ್ಯಾಕ್ ಮಾಡಾತಿ? ಇರು ಒಂದಿಟ, ಟೈಮ್ ಟೇಬಲ್ ಐತಿಲ್ಲ, ಬರ್ನ ತೊಯ್ ಅಂತ ನಿಂತ್ ಬಿಡ್ತಿಲ್ಲ.
ನಿನ್ನ ನೋಡ ನಿನ್ನ ನೋಡೋಣ ನನಗೆ ಕಂಟ್ರೋಲ್ ಆಗಲ್ಲ ಬೇಬಿ.
ಅಯ್ಯೋ, ನನ್ ಗಂಡ ಬಂದಂದ್ರ ಹೆಂಗ ಇಬ್ರಿಗೂ ಹಾಕ ಕೊಡ್ತಾನೆ
ಅದಕ್ಕಲ್ಲಿ ಜಲ್ದಿ ಮುಗಿಸ್ಬಿಡಮ್ಮ ಅಂದ್ಯಾ.
ಅಂತ ಕುಂದ್ರಲ್ಲಿ ಒಂದಿಟ್ಟು.
ಏ ಆಗಲ್ಲ ಬಂಗಾರಿ.
ನನ್ಗ ಸುಸ್ತಾಗೈತಿ, ಅಲ್ಲಿ ಕುಂದ್ರಪ್ಪ.
ಏ ಏನಾಗಲ್ಲ, ಒಂದು ಐದು ನಿಮಿಷ ನಿಂದ್ರು ಬಂಗಾರಿ. ಹಿಂಗೆ ಯಾಕೆ ಮಾಡ್ತಿದ್ದಿ? ಇವತ್ತು ಎಷ್ಟು ಸ್ಮಾರ್ಟ್ ಕಾಣಕತ್ತಿ ಬೇಬಿ. ಮತ್ತ ಬೇಬಿ ಎಷ್ಟು ಚಂದ ಕಾಣಕತ್ತ ನನ್ನ ಬಂಗಾರಿ.
ಹೌದಾ?
ಹ್ಞೂ ಬಾಯ್ ಬೇಬಿ ಬಾಯ್.
ಬಾಯ್.
ಯಾರು ನೋಡಲ್ಲಪ್ಪ ಮತ್ತೆ ಗಿಡ್ಡ ಗಿಡ್ಡ ಬರ್ತಾನೆ ಅಂತೇಳಿ. ಉಪ್ಪು ನಾನು ಚಪ್ಪಲ್ ಎಲ್ಲ ಬಿಟ್ಟಿನಿ.
ಸರ ಯಾರು ಬೇಕಾಗಿತ್ರಿ ನಿಮ್ಗೆ?
ಏ ಯಾರಿಲ್ರಿ, ಇಲ್ಲೇ ಮನೆಗೆ ಬಂದಿರಿ ಸರ್.
ಅಲ್ರಿ, ಇದೇ ಫಸ್ಟ್ ಟೈಮ್ ನಾನು ನಿಮ್ಗೆ ನೋಡತ್ತೀನಿ, ಮತ್ತೆ ಹಿಂಗ್ಯಾಕೆ ಅಂಜಂಜ ಹೊಂಟ್ರಲ್ಲ ಒಳಗೆ?
ಏ ಇಲ್ಲ ಹಂಗೇನಿಲ್ರಿ, ಹಂಗೆ ಮನ್ಯಾಗ ಸ್ವಲ್ಪ ಕೆಲಸ ಇರ್ತಾರೆ, ಅವಾಗ ಬರ್ತಿರ್ತೇನ್ರಿ ನಾ.
ಹೌದ್ರಿ?
ಹ್ಞೂ ರೀ ಹ್ಞೂ.
ಅಲ್ಲ, ಏನಾಗ್ಬೇಕ್ರಿ ಅವ್ರು ಗಿಡ್ಡದವ್ರು ಏನಾಗ್ಬೇಕ್ರಿ ಅವ್ರು ಸರ್?
ಏ ಅವ ನಮ್ಗೇನು ಸಂಬಂಧ ಇಲ್ರಿ, ನಮ್ಗೇನು ಸಂಬಂಧ ಇಲ್ರಿ.
ಅಲ್ಲ, ನೀನು ಹಿಂಗ್ಯಾಕೆ ಕೂಡ ಹೊಂಟಾನ ಹೂ ಮಾರ್ಯವ? ಅಲ್ಲ, ದಿನಕ್ಕೆ ಒಬ್ಬೊಬ್ರು ಬರತ್ತ ಅಲ್ಲ, ಕಾರ್ನಾಗ ಓಡ್ ಹೋದಲ್ಲ ಇವ. ಕೇಳಂದಮ್ ಯಾರು ಯಾರು ಬರ್ತಾರೆ ಯಾರು ಹೋಗ್ತಾರೆ? ಓ ಯಾರ್ದ್ರಿ?
ಯಾರ್ರಿ?
ಓ ಹೊರಗೆ ಬರ್ರಿ. ಅಲ್ರಿ, ಇನ್ನಾಗ ಒಬ್ಬ ಯಾರೋ ಓಡೋದ್ನಲ್ಲ, ಯಾರವ?
ಯಾಕಣ್ಣ? ನಮ್ಮ ಅಣ್ಣನ ಅವರು.
ಅಣ್ಣ?
ಹ್ಮ್
ಅಲ್ಲ, ನಿಂದ್ರಲಿಲ್ಲ, ಹಂಗ್ಯಾಕೆ ಓಡೋದಾರ ಮತ್ತೆ ಅವ ಚಪ್ಪಲ್ ಕೈ ಹಿಡ್ಕೊಂಡು?
ಸ್ವಲ್ಪ ಸ್ವಲ್ಪ ಮನೆ ಕೆಲ್ಸ ಇತ್ತಂತ ಹೋಗ್ಯಾನ.
ಹೌದ್ರಿ?
ಹ್ಮ್
ಅಲ್ರಿ, ಹೇಳ್ರಿ ಕೇಳಿದ್ರೆ ಮತ್ತೆ ಹೆಂಗ್ರಿ ನಿತ್ಯ ನಿಂದಿರ್ಬೇಕು, ಮಾತಾಡ್ಸ್ರ ಬಡ ಬಡ ಓಡ್ ಹೋಗಿ ಕಾರ್ನಾಗ ಕೂತ್ ಓಡೋದ ನೋಡ್ರಿ.
ಹೌದಣ್ಣ?
ಹ್ಞೂ ರೀ.
ಏನೋ ಕೆಲ್ಸ ಇರ್ಬೇಕು ಅರ್ಜೆಂಟ್, ಅದಕ್ಕೆ ಹೋಗ್ಯಾನ ಅನ್ಸ್ತಾ ಬಿಡು.
ಹೌದ್ರಿ?
ಹ್ಮ್
ಆಯ್ತು ಹೇಳ್ರಿ. ನಿಮ್ಮ ಮನೆಯವ್ರು ಎಲ್ಲದಾರಿ, ಬಂದೇ ಇಲ್ಲಲ್ರಿ?
ಅವ್ ಏನೋ ಹೊರಗೆ ಸ್ವಲ್ಪ ಕೆಲ್ಸ ಅಂತ ಒಂದ್ ಕೆಲ್ಸ ಮೇಲೆ ಹೋಗ್ಯಾನ ನೋಡ್ರಿ. ಬಾಳ ಎರಡ್ ದಿನ ಆಯ್ತು ಹೊಟ್ಟೆ ಮನೆಗೆ ಬಂದಿಲ್ಲ.
ಹ್ಞೂ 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 ಆಯ್ತು, ಬಾಕ್ಲಾಗ ಹಾಕೊಂಡು ಚಂದಾಗಿರ್ರಿ, ಬಾಕ್ಲಾಗ ತೆಗಿಲಕ್ ಹೋಗ್ಬೇಡ್ರಿ.
ಆಯ್ತಣ್ಣ. ಹಾ ಅಣ್ಣ, ಆಯ್ತಾಯ್ತು.
ಯಾರು ಮಾರ ಹಿಂಗ್ಯಾ ಕೂಡ ಹೊಂಟ ನೀವ? ಯಾರು ಮಾರ ಹಿಂಗ್ಯಾ ಕೂಡ್ಲತ್ತ ನೀವ? ಅಲ್ಲ, ನಾ ಮನಿ ಏನು ತಿಳ್ಕೊಂಡಾಕಿ ಬಾಯಿ. ನಿನ್ನೆ ಒಬ್ಬ ಬಂದಿದ್ದ, ಇವತ್ತು ಒಬ್ಬ ಬಂದಾನ. ಹೇಳ ನಡೀತಿ, ಯಾರದಾರ ಏನ್ ಮಾಡ್ತಾಳ ಯಾರು?
ಯಾಕ್ರಿ?
ಅಲ್ಲ, ಇನ್ನಾಗ ಒಬ್ರು ಓಡ್ ಹೋದ್ರಲ್ರಿ, ಅವ್ರ ಯಾರು?
ಅವ್ರು ನಮ್ಮ ಅಮ್ಮನ ಮಗರಿ ಇವ.
ನಿಮ್ಮ ಅಮ್ಮನ ಮಗ?
ಹೌದ್ರಿ.
ಮತ್ ಹಿಂಗ್ಯಾಕ್ ಕೊಡೋದ ಅವನು?
ಅವ್ರ ಮದ್ವೆ ಆಗಂತ್ರಿ ಮನ್ಯಾಗ, ಮದ್ವೆ ಕಾರ್ಡ್ ಕೊಡೋಕ್ ಬಂದಿದ್ರಿ.
ಮದ್ವಿ ಕಾಳಿ ಕೊಡಕ್ ಬಂದಿದ? ಅಲ್ಲ, ಮತ್ತೆ ಕೂತು ನಿಂತು ಮಾತಾಡಿ ಹೋಗ್ಬೇಕಿಲ್ಲ ಅವ?
ಅದೇನೋ ಬತ್ತೆ ಬೇರೆ ಕಡೆ ಕೊಡ್ಬೇಕಂತ ಅರ್ಜೆಂಟ್ ಅಂತ ಹೋದ್ರು ಅವ್ರು.
ಅಲ್ರಿ, ದಿನಕ್ಕೊಬ್ಬೊಬ್ರು ಬರತ್ತಾರಲ್ಲ, ಹೆಂಗ ಹೆಂಗ ಅತ್ತೇನ?
ಅದು ಹೋಗ್ಲಿ ಬಿಡ್ರಿ. ಎಷ್ಟ್ ದಿನ ಆಯ್ತ್ ನೋಡಾಕತ್ತೀನಿ ನಾನು. ಅವ್ರು ಬಂದ್ರು ಇವ್ರು ಬಂದ್ರು, ದಿನ ಒಬ್ರು ಬರ್ತಾರ, ನೀವೇ ಬಾಳ್ ಸೊಸೆ ಮಾಡತ್ರಿ.
ಅಲ್ರಿ, ಮತ್ ನೋಡ್ಬೇಕಿಲ್ರಿ, ನಮ್ಮ ಮನಿ ಐತಿ, ಮತ್ತೆ ಯಾರು ಬರ್ತಾರ ಯಾರು ಹೋತಾರ ನೋಡ್ಬೇಕಿಲ್ಲ ನಮ್ಮ ಮನಿಗೆ ನಾವು.
ನಮ್ಮ ಮಂದಿ ಮಕ್ಳು ಇರಲ್ಲ ಏನ್ರಿ ನಮಗ?
ಮತ್ತೆ ಹಂಗ ಹೆಂಗ್ರಿ? ಮತ್ತೆ ನಿಂತು ಕೂತು ಮಾತಾಡಿ ಹೋಗ್ತಾರ, ಹಂಗ ಹೆಂಗ್ ಓಡೋತಾರ? ಈ ಕಡೆ ಬಂದ್ ಓಡೋತಾನ, ಈ ಕಡೆ ಬಂದ್ ಓಡೋತಾನ, ಹಂಗಂದ್ರ ಹೆಂಗ್ ಮತ್ತೆ? ಹಾ ರೀ, ಸಂಶಯ ಬರೋದಿಲ್ಲ ಏನ್ರಿ ಹಿಂಗಾದ್ರೆ? ನಿಮ್ಮ ಮನೆಯವ್ರಿಗೆ ಕರೆಸ್ರಿ, ನಾ ಮಾತಾಡ್ತೇನೆ. ಎಲ್ಲದಾರ ನಿಮ್ಮ ಮನೆಯವರು?
ಬರ್ತಾರ ಹೇಳ್ರಿ, ಕಳ್ಸ್ ಕಳಿಸ್ತೀನಂತ.
ಕಳ್ಸ್ರಿ, ನಾ ಮಾತಾಡ್ಬೇಕು, ಕಳ್ಸ್ರಿ.
ಆಯ್ತ್ರಿ. ಇವ ಮನಿ ಕೊಟ್ಟನ ತಂದ ಬಾಳ್ ಬಾಳ ಮಾತಾಡಕತ್ತಾನ. ನನ್ ಗಂಡ ಬರ್ಲಿ, ಫಿಟ್ಟಿಂಗ್ ಇಡ್ತೀನಿ ನೋಡಿ ಅವ್ನಿಗೆ ಹೆಂಗ ಉಲ್ಟಾ ಮಾಡ ನಿನಗೆ ಬರೋಬ್ಬರಿ.
ಏ ಬಾಗ್ಲ ತೆಗಿಯ, ಯಾಕೆ ಬಾಗ್ಲ ತೆಗಿಯಲಾಗಿ?
ಹ್ಮ್ ಹ್ಮ್
ಯಾಕಾಗತ್ತಿ?
ಆ ಮನಿ ನಮ್ಮ ಮನಿ ಓನರ್ ಬಂದು ಬರೀ ನನಗ್ ಬಾಗ್ಲ ಬಡೋದು, ಏನ್ ಮಾಡಕತ್ತೀರಿ, ಯಾರ್ ಬಂದಾರ ನಿಮ್ ಮನಿಗೆ ಅಂತ ಜಗಳ ಮಾಡ್ತಿರ್ತಾನ ಬಂದ್ ಬಂದು.
ಯಾಕೆ ಬಾಗ್ಲ ಬಿಡಿತಾನವ?
ಕೇಳ ಅವನಿಗೆ
ಬಾಡಿಗೆ ಐವತ್ ಸಾವಿರ ರೂಪಾಯಿ ಅಡ್ವಾನ್ಸ್ ಕೊಟ್ಟಿನಿ, ಮೂರ್ ಸಾವಿರ ರೂಪಾಯಿ ತಿಂಗಳ ತುಂಬ್ತೀನಿ. ಯಾಕೆ ಬಾಡ ಬಾಗ್ಲ ಬಿಡಿತಾನವ?
ಯಾಕ್ ಬಿಡ್ತಾನ ಕೇಳೋಗ ಅವನಿಗೆ.
ಮತ್ತ ಒಂದ್ ನಿನಗೆ ಏನ್ರ ಕಾಡಿಸ್ತಾನೇನ್ ಮತ್ತ?
ಇಲ್ಲ
ಹಂಗಾದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಡಮ್ಮ ತಗೋ.
ಪೊಲೀಸ್ ಕಂಪ್ಲೇಂಟ್ ಏನು ಬೇಡ
ಏ ಯಾಕೆ ಬೇಡ ಪೊಲೀಸ್ ಕಂಪ್ಲೇಂಟ್ ಯಾಕೆ ಬೇಡ? ನಾ ಕೊಡ್ತೀನಿ ಪೊಲೀಸ್ ಪೊಲೀಸ್ ಸ್ಟೇಷನ್.
ಬೇಡ. ಅವ್ನ್ ಬಾಗ್ಲ ಎದಕ್ ಬಡಿತಾನ ಅವ್ನ್ ಕರ್ಸ್
ನಾ ಕೊಡ್ಬಾರ ಕುಡ್ಲೇನು ನೀ ಗಜ ಕಿವಿಗಡ್ಡಿಗೆ. ನಿಮ್ಮ ಬಾಗ್ಲ ಸನಿಕೆ ಬರ್ಲವ, ಬಾಡಿಗೆ ಕೇಳಕ್ಕೂ ಬರ್ಲವ ನಮ್ಮ ಮನಿಗೆ. ಕುಡ್ಲೇನ್ ಹೇಳಿ ಕಿವಿಗಡ್ಡಿಗೆ?
ಅವನಿಗೆ ನಾನು ಮುಂದೆ ಕರ್ಸ್ಕೊಡು.
ನಾ ಕುಡ್ಬಾರ ಕೊಟ್ಟೆ ಅಂತೀವು ಕಿವಿಗಡ್ಡಿಗೆ ಚಡ್ಡೆ ಉಚ್ಚಿನ ಹೋಗ್ಬೇಕವ. ಹೋಗ್ ಕುಡ್ಲೇನು ಅವನಿಗೆ?
ಗೊತ್ತಾ ತಗೋ, ನೀ ಎಟ್ ಕೊಡ್ತಿ ಅಂತಂದ. ನೀ ಚಂದಾಗಿದ್ದಿ ಅಂದ್ರ ಅವಾಗ ಬಂದ್ ಬಾಗ್ಲ ಬಡಿತಿದ್ ಇಲ್ಲಿ.
ನಾ ಏನ್ ಮಾಡೀನಿ ಹೇಳ? ಅವ್ನಿಗೆ ಹೊಡೆಯಲ್ಲ?
ಗೊತ್ತದ ನೀ ಹೊಡ್ಯಾದ.
ಇದು ತೋಳಲ್ಲ, ತೊಳೆ ತೊಲೆ ಅದ.
ಹ್ಮ್ ಗೊತ್ತದ, ನಿನ್
ನಾವ್ ಬಿಟ್ಟೆ ಅಂತೀಗ ಚಡೆ ಹುಚ್ಚಿನ ಗೊತ್ತನ.
ನಿನ್ ತಲೆ ಗೊತ್ತದ, ನೋಡಿನಿ ಮಾರಿ ನೋಡ್ಕೊಂಡಿ ಕಂಡಾಳ್ದಾಗ.
ಕಂಡೆಲ್ಲ ನೋಡಿಲ್ಲ, ದಿನ ನೋಡ್ಕೋತೀನಿ ಏನ?
ಹಾ ಹೆಂಗದ? ಹೌದಾ?
ಹಾ ಮತ್ತ
ಅಯ್ಯಯ್ಯ ಸೂರ, ನೀ ಸೂರ ಬಿರ್ಸಿದ್ದೆ ಅಂದ್ರ ಆ ಓನರ್ ಯಾಕೆ ಬಂದ್ ನಮ್ ಮನಿ ಬಾಗಲ ಬಡಿತಿದ? ಎಂಟ್ ವರ್ಷ ಐತಿ ನೋಡಿಲ್ಲ ಏನ್ ನಾನು? ಒಂದ್ ಬೆಕ್ಕಿನ ಮರಿನೂ ಕೊಟ್ಟಿಲ್ಲ ನೀ ನನಗ.
ಹಾ ಬೆಕ್ಕಿನ ಮರಿ ಕೊಟ್ಟಿಲ್ಲ. ಐದ್ ನಿಮಿಷ ನಿಂದಿರಲಿ. ತಗೋ, ಬೆಕ್ಕಿನ ಮರಿ ಬೇಡದಿಲ್ಲ ತಂದು ಕೊಟ್ಟಿನು.
ಅಯ್ಯ ಎಂತಾದ್ರ ಯಾವ ಮುಹೂರ್ತಲಾರ ಹುಟ್ಟಿದ್ನಿ ನಿನಗ?
ಹಾ ಮತ್ತ ಹಾ
ನಾ ಬೆಕ್ಕಿನ ಮರಿ ಕೇಳಿಲ್ಲ, ನನ್ ಹೊಟ್ಯಾಗ ಒಂದ್ ಕೂಸ್ ಕೊಟ್ಟು ಕುಡು ಅಂತ ಹೇಳಿದ್ ನಿನಗ.
ಹಾ ಹಂಗಂದಿ ಒಂದು ಬೆಕ್ಕಿನ ಮರಿ ಬೇಡದಿಲ್ಲ.
ಹಾ ಏನ್ ಮಾಡಿದ? ನೀನೇ ಇಟ್ಕೋ ತಗೋ,
ಹಾ ಹಾ ಇಟ್ಟುಳಿ
ನೀನೇ ಇಟ್ಕೋ. ಮತ್ತೆ ನಾ ಏನ್ ಮಾಡಿ ತಗೊಂಡದಕ್ಕ?
ನಾನೇ ಇಟ್ಕೋತೀನಿ.
ಯಾವ ಮುಹೂರ್ತಲಾರ ಸಿಕ್ಕಿ ಯಾವ ಮುಹೂರ್ತಲಾರ ಹುಟ್ಟಿ ಯಾರಕ್ಕೂನು
ಹೋಗ.
ಕೂಸ್ ಬೇಡದ್ರ ಬೆಕ್ಕಿನ ಮರಿ ತಂದ್ ಕೊಡ್ತಿ. ನೀ ಹಿಂಗ್ ಮಾಡೋದಕ್ಕ ಹಿಂಗ್ ಹುಚ್ಚ ನಾಯಿ ಹಿಂಗ್ ಮಾಡ್ತಿ ನೋಡು, ಅದಕ್ಕ ಬ್ಯಾರದರ್ ಬಂದ್ ನಮ್ ಮನಿ ಬಾಗ್ಲ ಬಡಿತಾರ.
ಹಾ ಅವ್ನ ಕರೆಸ್ತೀನಿ ಅಂದ್ರ.
ಯಾರಿಗೆ? ಓನರ್ಗ?
ಹಾ ಹಾ ಕರೆಸ್ತೀನಿ ಅಂದ್ರ
ಕರ್ಸ ಅವನಿಗೆ. ಹಾ ಕರ್ಸು. ಕರ್ಸ್ತೇನಂತಾನ ಹಿಂಗೆ ಇಲ್ಲಿ ನಿಂದಿರ್ತಾನ ನೀನ.
ಕರೆಸ್ತೀನಿ ಅಂದ್ರ.
ಕರ್ಸ್ ಮತ್ತ ಯಾವಾಗ ನೋಡ ಓನರ್ ಅದನಿಲ್ಲ.
ಹಾ ಕರ್ಕೊಂಬರ್ತೀನಿ ಅಂದ್ರ.
ಯಾರ?
ಹಾಕು ಮಗಣ, ಮೈಯಾಗ ತಿಂಡಿ ಅದೇನು?
ಏ ಯಾಕೆ ಬೈಲತ್ತು?
ಏ ನಮ್ ಬಾಗ್ಲ ಯಾಕೆ ಬಿಡಿತು ಐದ್ ನಿಮಿಷ ಒಮ್ಮೆ?
ಅಲ್ಲ ತಳಗ ಅಲ್ಲಿ ನೋಡಲ್ಲಿ ಯಾರ್ಯಾರೋ ಬರ್ತಾರ, ಯಾರ್ಯಾರೋ ಹೊಂಟ್ರ. ನಾ ಅಲ್ಲಿ ಓಡ್ ಹೋದ್ರ ನೋಡಲ್ಲಿ ಇನ್ನೇ ಒಬ್ರು ಕಾರ್ನಾಗ, ಅದಕ್ಕೆ ಕೇಳ್ದೆ ಯಾರು ಅವ್ರ ಹೇಳಿ.
ಅವ್ರ ತಮ್ಮಗಳದಾರ, ನನ್ ಹೆಂಡ್ತಿ ಒಬ್ಬೇಕೆ ಇರ್ತಾಳ, ಯಾಕೆ ಚಂತನ ಬಾಗ್ಲ ಬಿಡಿತಿ? ಒಂದ್ ಕೊಡಬಾರ ಕೊಟ್ಟೆ ಅಂದ್ರ ಚಡ್ಡೆ ಹುಚ್ಚಿನ ಹೋಯ್ಕೋತೀನಿ.
ಕುಡ್ತಿ ನನಗ?
ಹ್ಮ್
ಕುಡಪ್ಪ ನೋಡೋಣ. ಏ ಏನೋ ಹೊಡೆದೇ ಬಿಟ್ಟಿಲ್ಲ ಯಾಕ?
ಮತ್ತ ನನಗೆ ಹೊಡಿಯಂದ್ರೆ ಹೊಡೆದೇ ಬಿಟ್ಟೆ.
ಅಲ್ಲ ನೋಡ ದೋಸ್ತ, ನಾನು ಒಂದ್ ಮಾತು ಹೇಳ್ತೀನಿ, ತಪ್ಪು ತಿಳ್ಕೊಳಕ್ ಹೋಗ್ಬೇಡ.
ಹ್ಮ್
ಬಾಡಿಗೆ ಮನೆಯ ತಂದು ಬಂದಿದ್ದಿಲ್ಲ ನೀ ಅವತ್ತು ನೋಡಗ.
ಹ್ಮ್
ಯಾವಾರ ಬಾಡಿಗೆ ಮನೆ ಅವ್ನ್ ಕೇಳಣ. ಇಲ್ಲಿ ಯಾರ್ದೋ ಒಂದ್ ಐತಿ, ಯಾರೋ ನಿಂತಾರ ಹೊರಗ್ ಕೇಳಮನವ್ರಿ.
ಇಲ್ಲೊಂದ್ ಐತಿ.
ಯಾರೋ ಒಬ್ರು ಅದಾರ.
ಹಾ ಇಲ್ಲೊಂದ್ ಮನಿ ಬಾಡಿಗೆ ಐತಿ.
ಅಣ್ಣಾರ
ಬಾಡಿಗೆ ಬೇಕ್ರಿ?
ಹಾ
ಕೆಳಗಿನ ಮನೆ ಬೇಕೇನ್ ಮ್ಯಾಗಿನ ಮನೆ ಬೇಕ್ರಿ?
ಮ್ಯಾಗಿನ ಮನೆ ಬೇಕ್ರಿ ಸರ್.
ಒಟ್ರಿ ನಮಗ್ ಸಂಧ್ಯಾನ ಮನಿ ಬೇಕು.
ಸಂಧ್ಯಾಗಿನ ಮನೆ ಬೇಕೇನು? ಸಂಧ್ಯಾಗಿನ ಮನೆ ಅಂದ್ರೆ ಕೆಳಗಿನ ಮನೆ ಐತಿ ನೋಡ್ರಿ, ಬರ್ರಿ ತೋರಿಸ್ತೇನೆ ಬರ್ರಿ.
ಹಾ ಸಂ ಸಂಧ್ಯಾಂದ ಐತಿಲ್ರಿ?
ಹಾಂ ಸಂಧ್ಯಾಗ ಐತಲ್ರಿ ಮತ್ತೆ ಬರ್ರಿ. ಅದಾರ ಸರ್, ಇದು ಮನಿ ಖಾಲಿ ಐತಿ ಸರ್ ತಳಗಿಂದ್ರ.
ಹಾ ಇದೇನ್ರಿ?
ಹಾ ಮ್ಯಾಗ ನಾವ್ ಇರ್ತೇವ್ರಿ, ಮತ್ತ ಕೆಳಗೆ ಇರ್ತಿದ್ರಿ ಅಂದ್ರ ಹೋಗಿ ನೋಡ್ಕೊಂಡ್ ಬರ್ರಿ ಮನಿ.
ಹಾ ಹಾ ನೋಡ್ಕೊಂಬರ್ತೀವಿ.
ಅವಸರ ಅವಸರ ಸರ್ ನಡಿ.
ಹ್ಮ್ ಬಾ.
ಮನಿ ಚಲೋ ನೋಡ್ರಿ.
ಅಂದ್ರೆ ಯಾವಾಗ ಬಂದಿರೋರು ಸರ್?
ಹಾ, ಒಂದನೇ ತಾರೀಕಿಗೆ ಬಂದಿರ್ತೀವ್ರಿ.
ಹೌದ್ರಾ?
ಹಾ, ಸಂಧ್ಯಾನ ಮನಿ ಭಾರಿ ಐತ್ರಿ.
ಚಲೋ ಐತಲ್ರಿ.
ಹಾ, ಬಾಡಿಗೆ ಎಷ್ಟ್ರಿ?
ಬಾಡಿಗೆ ಮೂರು ಸಾವಿರ ರೂಪಾಯಿ.
ಏ ಭಾಳ ಆಗ್ತದ ನೋಡ್ರಿ, ಕಮ್ಮಿ ಮಾಡ್ರಿ.
ಮೂರು ಸಾವಿರ ರೂಪಾಯಿ ಬಾಳ್ರಿ, ದಿನಕ್ಕೆ ನೂರು ರೂಪಾಯಿ ಐತ್ರಿ ಸರ್.
ಹಾ ರೀ,
ಮೂರು ಸಾವಿರ ರೂಪಾಯಿ ಹಂಗೆ ಭಾಳ ಆಗತ್ರಿ.
ಭಾಳ ಆಗ್ತದ ನೋಡ್ರಿ.
ಇಲ್ಲ, ಕಡಿಮೆನೇ ಹೇಳ್ಯಾವ್ರಿ ನಾವು ನಿಮ್ಗೆ. ನಾಲ್ಕು ಸಾವಿರ ರೂಪಾಯಿ ಕೊಡ್ತೇವ್ರಿ ನಮ್ಮಲ್ಲಿ.
ಹಾ ರೀ, ಹಾ ಒಂದನೇ ತಾರೀಕಿಗೆ.
ಅದಕ್ಕೆ ಒಂದನೇ ತಾರೀಕಿಗೆ ಬರ್ತೀರೇನು? ಆ ಕರೆಂಟ್ ಬಿಲ್ ಅದೆಲ್ಲ ನೀವೇ ತುಂಬೇಕು ನೋಡ್ರಿ.
ಹಾ ರೀ, ಹಾ ಹಾ ಆಯ್ತು ಹೇಳ್ರಿ, ಒಂದನೇ ತಾರೀಕಿಗೆ ಬರ್ತೇವ್ರಿ.
ಹಾಂ ರೀ, ಆಯ್ತು ಬಂದಿರಿ ಸರ್. ಹಾಂ ಬರ್ರಿ ಸರ್, ಬರ್ರಿ.
ಹಾ
ಬರನ್ರಣ್ಣ.
ಹಾಂ ಹೋಗಿ ಬರ್ರಿ ಹೋಗ್ಬರ್ರಿ. ಆ ದಿನ ಬಾಡಿಗೆ ಕೊಟ್ಟಿದ್ನಲ್ಲ ನಿಮ್ಗೆ.
ಹ್ಞೂ ಕೊಟ್ಟಿದ್ದೆ.
ಹಾಂ, ಮತ್ತು ಈಗ ನೋಡಗ ಮೊನ್ನೆ ನೋಡ್ದೆ ನಾ, ಅಲ್ಲಿ ಯಾರೋ ಒಬ್ರು ಬಂದಿದ್ರಪ್ಪ.
ಹ್ಞೂ
ಆ ಕಾರ್ನಾಗ ಕೂತ್ರು ಓಡ್ ಹೋದ್ರು ಬಡಗನೆ. ಇನ್ನೊಬ್ಬ ಇಲ್ಲಿ ನಿಂತಿದ್ದೆ, ನಾನು ನೋಡ್ದೆ ಈ ಕಡೆ ಓಡ್ ಹೋದ. ಅದಕ್ಕೆ ನನ್ನ ಸಂಶಯ ಬತ್ತು. ಅದಕ್ಕೆ ಆ ಕಾರಿಗೆ ಕೇಳ್ದೆ ನಾ, ಯಾರ್ರೀ ಹಿಂಗ್ಯಾಕ್ ಬರ್ತಾರೆ ಹಿಂಗ್ಯಾಕ್ ಹೋಗ್ತಾರ ಅಂತ ಹೇಳ್ತಿದ್ರು.
ಅವ್ರ ತಮ್ಮಗಳು ಅದಾರತ್ತ.
ತಮ್ಮಗಳದಾರ್ತ.
ಹಾ
ಮತ್ ನಿನ್ಗೆ ಗೊತ್ತಿಲ್ಲ ನಿಮ್ಮ ತಮ್ಮಗಳು, ನಿಮ್ಮ ಬಾವ ಬಾವಮೈದುಗಳು ನಿಮ್ಗೆ ಯಾರಿಗೂ ಗೊತ್ತಿಲ್ಲ ನೋಡು.
ಹ್ಞೂ ಗೊತ್ತದಾರ.
ಮತ್ತ ಅವ್ರು ಬರೋದು ಹೋಗೋದು ನಿನ್ಗೆ ಗೊತ್ತಾಗಲ್ಲೇನು? ನೀವು ಒಟ್ಟ ಮನ್ಯಾಗ ಇರೋದಿಲ್ಲಲ್ಲ, ಮತ್ತೆ
ಹ್ಞೂ ಗೊತ್ತದ, ನಾ ಕೆಲಸ ಮ್ಯಾಗ ಇರ್ತೀನಿ.
ಕೆಲಸದ ಮ್ಯಾಗ ಇರ್ತಿ.
ಹ್ಞೂ ಅವರು ನಮ್ಮ ತಮ್ಮಗಳು ಬಂದು ಮಾಡ್ತಾರ ಕೆಲಸ.
ಮತ್ತೆ ಇಲ್ಲಿ ಮನ್ಯಾಗ ಯಾರು ಕೆಲಸ ಮಾಡೋರು? ಕೆಲಸ ಮಾಡ್ತಾರ ಇಲ್ಲಿ? ನಿಮ್ ತಮ್ಮಗಳು ಏನು ಅವ್ರ ತಮ್ಮಗಳು ಆಕಿನ ತಮ್ಮಗಳು?
ಅವ್ರ ತಮ್ಮಗಳು.
ಅಲ್ಲೋ ತಮ್ಮ, ಒಂದ್ ಸ್ವಲ್ಪ ನೆದರ್ ಇಡು.
ಹಾ
ತಮ್ಮಗಳು ಬಂದ್ ಕೆಲಸ ಮಾಡ್ತಾರ ಅಂದ್ರೆ ಹೆಂಗು? ಬಾ ಇಲ್ಲಿ ಮಾತಾಡಿಸ್ತೀನಿ ಬಾ. ಹೊಡಿ ಅಂದ್ರೆ ಕರಿನ ಹೊಡೆದ್ ಬಿಡ್ತೀವಲ್ಲ ಹೋಮರ ನೀ.
ಹಾ ಇನ್ನೊಂದು ಹೊಡಿಲೇನ?
ಏನೇನ ಏ ಹುಚ್ಚಿದೆ, ಕಂಪ್ಲೇಂಟ್ ಕೊಡ್ತೀನಿ, ಮನಿ ಖಾಲಿ ಮಾಡಿಸ್ತೀನಿ ನೋಡ, ಮನಿ ಬಿಡ್ರಿ ನೀವು.
ಏ ಮನಿ ಬಿಡಲ್ಲ. ಇದೇ ಒಂದ್ಸಲ ಬಾಗಲ ಬಡ್ದಿ ಮಗಡ, ಇನ್ನೊಂದ್ಸಲ ಬಾಗಲ ಬಡ್ದಿ ತಿಕ್ಕೋ ನೀನ್ ಕಂಪ್ಲೇಂಟ್ ಕೊಡ್ತೀನಿ.
ಏ ನನಗೆ ಕಂಪ್ಲೇಂಟ್ ಕೊಡ್ತೀವಿ, ನಾನೇ ಕಂಪ್ಲೇಂಟ್ ಕೊಡ್ತೀನಿ, ಮನಿ ಖಾಲಿ ಮಾಡಿಸ್ತೇನ.
ಮನಿ ಯಾಕೆಲ್ಲ ಮಾಡ್ತೀಯ? ಹಾ ಏ ಬಾರ ಅವ್ರ ಬಾ.
ಯಾಕ್ರಿ?
ಯಾಕೇನಂತಿ ಬಂದಾರ ನೋಡವ್ರು.
ಓ ಏನ್ರಿ ನಿಮ್ಮ ಮನೆಯವ್ರು ಕಂಪ್ಲೇಂಟ್ ಕೊಡ್ತೀನಿ ಅದು ಕೊಡ್ತೀನಿ ಅಲ್ಲಾಗ್ತಾರಲ್ರಿ, ಕಂಪ್ಲೇಂಟ್ ಕೊಡಕ್ ಹೇಳಿದ್ರಿ ಅವ್ರಿಗೆ?
ಮತ್ ನೀವ್ ಬಂದ್ ಬಂದ್ ಐದೈದ್ ನಿಮಿಷಕ್ಕೊಮ್ಮೆ ಬಾಗಲ ಬಡಿತಿರ್ಲ ಮತ್ತ.
ಮತ್ ನಾವ್ ಕೇಳ್ಬೇಕಿಲ್ರಿ, ನಾವ್ ಮನಿ ಮಾಲಕರದೇವಿ, ಯಾರು ಬರ್ತಾರೆ ಯಾರು ಹೋಗ್ತಾರ ಇಲ್ಲಿ ಕೇಳ್ಬೇಕಿಲ್ಲ ನಾವು, ನಮ್ ಸಂಶಯ ದೂರ ಮಾಡ್ಕೋಬೇಕಿಲ್ಲ ನಾವು.
ನಮ್ ಮನಿ
ಹ್ಮ್ ಈ ಕಡೆ ಒಬ್ಬ ಬರ್ತಾನತ್ತ, ಒಬ್ಬ ಕಾರ್ನ್ಯಾಗ ಬರ್ತಾನತ್ತ.
ಮತ್ ನಮ್ ಮನಿ ಮಂದಿ ಮಕ್ಳು ಬರ್ಬಾರ್ದ್ರಿ. ಕೇಳ್ರಲ್ಲ ನೀವು, ನಮ್ಮ ಮನಿ ಮಂದಿ ಮಕ್ಳು ಬರ್ಬಾರ್ದೇನಂತಂದು ನನಗ್ ಕೇಳಿದ್ರ
ಅಲ್ರಿ ಬಂದ್ರ ಬರ್ತಾರ, ಕೂತು ಮಾಡಿ ನಿಂತು ಹೋಗ್ಬೇಕಿಲ್ಲ.
ಹಾ ರೀ,
ಕರೆದ್ರ ಹಂಗ ಬಡ ಬಡ ಕಾರ್ನಾಗ ಹತ್ತಿ ಓಡೋತಾರ. ಹಂಗ್ಯಾಕ
ಬಡ ಬಡ ಹೋಗ್ತಾರತ್ತಲ್ಲ ಅವ್ರು.
ಬಡ ಬಡ ಏನ ಮನೆ ಅವ್ರ ಮನೆ ಕೆಲ್ಸ ಇತ್ತತ್ತ, ಅದ್ರ ಸಲಂದ ಹೋಗ್ಯಾರ ಅವ್ರು.
ಕೆಲಸ ಇತ್ತತ್ರಿ.
ಕೆಲಸ ಇತ್ರ ಕೆಲಸ ಇದ್ರು ಹಂಗ ಓಡೋತಾರ ಏನ್ರಿ ಕಾರ್ನಾಗ?
ಹಾ ಕೆಲ್ಸ ಇದ್ರ ಹಂಗ ಕೊಡ್ತಾರೇನ?
ಅಲ್ಲ ಹೇಳಿ ಮಾಡಿ ಹೋಗ್ಬೇಕಿಲ್ರಿ, ಯಾರು ಏನು ಅನ್ನೋದು ಕೇಳ್ಬೇಕಿಲ್ಲ. ಅದು ಕೇಳೇವ್ ನಾವು, ಕೇಳಿ ತಪ್ಪಾಯ್ತ ನಮ್ ಕಡೆ, ತಪ್ಪಾದ್ರ ಆಯ್ತಲ್ರಿ, ನಮ್ ಕಡೆ ತಪ್ಪಾಯ್ತು.
ಹ್ಮ್ ಕೇಳ್ಯಾರಲ್ಲ, ಇನ್ನೇ ಬಾಗ್ಲಾಗ ಬಾರಿಸ್ಬೇಡ್ರಿ.
ಹಾ ಆಯ್ತಲ್ರಿ, ಬಾಡ್ಸಲ್ಲ.
ಹಾ ರೀ,
ನಿಮ್ದು ಅಡ್ವಾನ್ಸ್ ಹಾಕಿ ಕೊಟ್ರಿಲ್ಲ ಐವತ್ತು ಸಾವಿರ ರೂಪಾಯಿ ನಾ ಕೊಡ್ತೇನ್ರಿ ವಾಪಸ್.
ಹಾ
ನೀವು ಮನಿ ಖಾಲಿ ಮಾಡ್ಬಿಡ್ರಿ ಮುಂದಿನ ತಿಂಗಳು.
ಮನಿ ಯಾಕಲ್ಲಿ ಮಾಡಮ್ರಿ?
ಮತ್ ಏನ್ ಮಾಡ್ತೀರಿ, ನಮ್ಗೆ ಸಂಶಯ ಬರ್ಲಾತೈತಿ, ನೀವು ಖಾಲಿ ಮಾಡ್ಬಿಡ್ರಿ ಸುಮ್ಮನೆ ಮನಿ.
ಏ ಇಲ್ಲರಿ, ಆಕಿ ಹೇಳ್ತೀನ್ರಿ.
ಹೇಳ್ರಿ, ಇದು ಒಂದನೇ ತಾರೀಕಿಗೆ ಬಿಟ್ಟು ಬಿಡ್ರಿ ಸರ್. ಏನ್ರಿ, ನಾ ನಿಮ್ಗೆ ರೊಕ್ಕ ಕೊಡ್ತೀನಿ ನಿಮ್ಗೆ.
ನೋಡ ಅವ್ರ ಬಾಡಿಗೆ ಬಿಡ್ಸತ್ತಾರ ನಮಗ ಅವ್ರು.
ಹೇಳಲ್ ನೀ ಮತ್ತ.
ಹೇಳತ್ತೀನಿ ಕೇಳಲ್ಲಾಗ್ಯಾರ ಅವ್ರು.
ಈಗ ಹೇಳ, ನಂದೇನ್ ಕೇಳ್ತಾರ, ನಿಂದೆ ಕೇಳಲ್ಲಾಗಾರ.
ಈ ಕರ್ಕೊತೇಕ ಈ ಕಡೆ ಒಬ್ಬ ಹಾರ್ತಂತ ಚಪ್ಪಲ್ ತಗೊಂಡ್ ಆ ಕಡೆ ಒಬ್ಬ ಹಾರ್ತಾನ.
ಏ ಅವನೇನ್ ಕೇಳ್ತೇವ, ಸುಳ್ಳೆಲ್ಲ ಹೇಳ ಹೇಳ್ಕೊತಿರ್ತಾನ.
ಸುಳ್ಳು ಹೇಳ್ತಾರ ಏನವ್ರ ಮಾಲಕ್ರು?
ನಮ್ಮ ಅಮ್ಮ ನಮ್ಮ ಅತ್ತಿ ಮಗ ಮತ್ತ ಮಾಡಿ ಬಂದಿದ್ರು.
ಏ ಆಯ್ತಪ್ಪ, ನೀವು ಖಾಲಿ ಮಾಡ್ಬಿಡ್ರಿ ತಿಂಗಳು.
ಇಲ್ಲ ಹೇಳ್ರಿ, ನಾನು ಹೆಂಡತಿಗೆ ಹೇಳ್ಕೊತೀನ್ರಿ.
ಹೇಳ್ಕೋರಿ ಮತ್ತೆ. ಏನ್ರಿ ನೀವು ಇನ್ನಾಗ ಹೊಡೆದ್ರಲ್ಲ ನಮ್ಗೆ, ಹೆಂಗ್ರಿ ನೀವು ಒಟ್ಟು ಏನ್ ನಮ್ಮ ಮಾತು ಕೇಳಲ್ಲ ನೀವು?
ಹಾ ಇಲ್ಲ ಹೇಳ್ರಿ.
ಈ ತಿಂಗಳು ಬಿಟ್ಬಿಡ್ರಿ ನೀವು, ನಾ ನಿಮ್ಗೆ ಏನು ರೊಕ್ಕ ಕೊಟ್ಟಿಲ್ಲ ಕೊಟ್ಬಿಡ್ತೇನೆ.
ಇಲ್ರಿ, ನಮ್ಗ ಅನುಕೂಲ ಆತದ್ರಿ. ಮೊದಲೇ ಸಂಜೆ ಮನಿ ಐತ್ರಿ, ದಿನ ದಿನ ಬಾಡಿಗೆ ಯಾರು ಕೊಡ್ತಾರ್ರಿ?
ದಿನ ದಿನ ಬಾಡಿಗೆ ಮನೆ ಬೇಕು ನಿಮ್ಗೆ?
ಹ್ಮ್ ಇಲ್ರಿ, ನೀ ಬಿಡು ಅಂದ್ ಹೇಳ್ತೀರಲ್ರಿ.
ಮತ್ತೆ ನಾವು ಯಾಕಂದ್ರೆ ನಮ್ಗೆ ಯಾಕಂದ್ರೆ ನಿಮ್ಮ ಮ್ಯಾಗ ಸಂಶಯ ಬರ್ಲದೈತಿ. ನೀ ಅದಿ ಇಷ್ಟು ಅವ್ರ ಅದೇ ಅಟ್ಟ ಹೆಂಗೆ ಹಿಂಗಾದ್ರೆ ಏನಿಲ್ಲ ಏನು
ಇಲ್ಲ ಹೇಳ್ರಿ, ಈಗ ಹೇಳ್ಕೊತೀರಿ ಅವ್ರು. ಅವ್ರ ತಮ್ಮಗಳು ಯಾರು ಬರ್ಲಾರಂಗ ನೋಡ್ಕೋತೀವ್ರಿ.
ಯಾರು ಬರೋದಿಲ್ಲ.
ಹಾ ರೀ.
ಮತ್ತ ಅದು ಯಾರೇ ಬಂದು ಹೋದ್ರು ಮಾಡಿದ್ರ ಅಂದ್ರೆ ನಮ್ಗೆ ಮನಿ ಮಾಲಕರ ಗಮನಕ್ಕಿಟ್ಟು ಒಳಗೆ ಬರ್ಬೇಕು ಅವ್ರು.
ಹಾ ಹಾ ರೀ.
ಏನ್ ಹೇಳ್ತೇನ, ಹಿಂಗೆ ಮಾಡತ್ರ ಅಂದ್ರೆ ಖಾಲಿ ಮಾಡ್ಬಿಟ್ರಿ ನಾ ಹೇಳ್ತೇನೆ.
ಹಾ ರೀ. ಇಲ್ಲ ಹೇಳ್ರಿ, ಮೊದಲೇ ಸಂಜೆನ ಬಾಡಿಗೆ ಐತ್ರಿ, ಅನುಕೂಲ ಆದ್ರಿ ನನಗ ಮ್ಯಾಗ ತಳಗ ಏರಕ್ ಆಗಲ್ರಿ, ಮೊದಲೇ ಗಿಡ್ಡದೀನ್ರಿ.
ಅದು ಬಿಡು, ನೀ ಗಿಡ್ಡ ಅದೇ ಅಂತ ಹೇಳಿ ಹೇಳಿದೆ, ನನಗೆ ಗೊತ್ತಾಯ್ತು.
ಹಾ
ಆಯ್ತಪ್ಪ.
ಹಾ
ಬರ್ರಿ ಬಾ.
ಬೇಬಿ ಊಟಕ್ಕೆ ಏನ್ ಮಾಡಿ?
ರೊಟ್ಟಿ ಮತ್ತ ಪಲ್ಯ ಮಾಡೀನಿ.
ಹಾ ಹಾಕ್ಕೊಡು ಜಲ್ದಿ.
ಹ್ಮ್ ಸರಿ. ಯಾರು? ಯವ್ವಾ ನೀ ಬಂದಿದಿ? ಫೋನ್ ಹಚ್ಬೇಕಿಲ್ಲ ನನ್ಗ? ಹಂಗ ಹೇಳ್ದೆ ಕೇಳ್ದೆ ಬಂದ್ರಿ ಹಂಗ? ನನ್ ಗಂಡ ಊಟ ಮಾಡಕ್ ಕೂತಾನ ಈಗ.
ಗಂಡದ ಮನ್ಯಾಗ ಮತ್ತೆ ಯಾವಾಗ ಬರಲ್ಲ?
ನಾನು ನಿನಗೆ ಫೋನ್ ಮಾಡ್ತೀನಿ, ಹೋಗ್ ನೀ ಮೊದಲು ಇಲ್ಲಿಂದ. ನನ್ ಗಂಡ ನೋಡಿದ್ರ ಪಚತಿ ಮಾಡ್ತಾನ ಇಬ್ರದು.
ಹಾಂ, ಆಯ್ತು.
ಏ ಯಾರವ್ರ?
ಇಲ್ರಿ, ಅವ ನಮ್ಮ ಅಣ್ಣ ಇದ್ದ.
ಹಾ ನಿಮ್ಮ ಅಣ್ಣ?